ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶಾರದೀಯ ನವರಾತ್ರಿಯ ಎಂಟನೇ ದಿನವನ್ನ ನಾವು ದುರ್ಗಾದೇವಿಯ ಎಂಟನೇ ರೂಪವಾದಂತಹ ಮಹಾಗೌರಿ ಅಮ್ಮನವರಿಗೆ ನಾವು ಸಮರ್ಪಿಸಲಾಗಿದೆ. ಮಹಾಗೌರಿಯನ್ನ ನಾವು ಪೂಜೆಯನ್ನ ಮಾಡೋದ್ರಿಂದ ವಿಶೇಷವಾಗಿ ನವರಾತ್ರಿಯಲ್ಲಿ ದಾಂಪತ್ಯದಲ್ಲಿ ಯಾವುದೇ ರೀತಿಯ ತೊಂದರೆ ಇದ್ರೂ ಕೂಡ ನಿವಾರಣೆಯಾಗಿ ದಾಂಪತ್ಯದಲ್ಲಿ ಸುಖ ಸಂಸಾರ ನೆಲೆಸುತ್ತೆ. ಹಾಗೆಯೇ ವ್ಯಾಪಾರ ವ್ಯವಹಾರ ಕೂಡ ನಮ್ಗೆ ಕೈಗೂಡುತ್ತೆ. ಸಂಪತ್ತು ಮತ್ತು ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ನವರಾತ್ರಿಯಲ್ಲಿ ಈ ಮಹಾಗೌರಿಯನ್ನ ನಾವು ಆರಾಧನೆ ಮಾಡೋದ್ರಿಂದ. ಮಹಾಗೌರಿಯನ್ನ ಯಾರೆಲ್ಲ ತುಂಬಾ ಶ್ರದ್ಧಾ ಭಕ್ತಿಯಿಂದ ಪೂಜಿಸ್ತಾರೋ ಅಂತವರಿಗೆ ಎಂಥದ್ದೇ ತೊಂದರೆಗಳಿರ್ಲಿ ಅಥವಾ ಕಷ್ಟಗಳಿರ್ಲಿ ಅವು ಅತಿ ಬೇಗನೆ ನಿವಾರಣೆಯಾಗುತ್ತೆ, ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ನವರಾತ್ರಿಯ ಎಂಟನೇ ದಿನದಂದು ದುರ್ಗಾ ಮಾತೆಯ ಎಂಟನೇ ರೂಪವಾದಂತಹ ಮಹಾಗೌರಿಯನ್ನ ಪೂಜೆಯನ್ನ ಮಾಡ್ಲಾಗುತ್ತೆ. ಇನ್ನು ಈ ಮಹಾಗೌರಿಯನ್ನ ಪೂಜೆಯನ್ನ ಯಾರೆಲ್ಲ ಮಾಡ್ತಾರೋ ಅವ್ರಿಗೆ ಎಂಥದ್ದೇ ಕಠಿಣವಾದ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಅರ್ಧಕ್ಕೆ ಕೆಲಸಗಳು ನಿಂತು ಹೋಗ್ತಿವೆ ಅಂತ ಅಂದ್ರೆ ಈಗ ಈ ದೇವಿಯನ್ನ ಪೂಜಿಸೋದ್ರಿಂದ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಕೂಡ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ, ಪ್ರಗತಿ ಅನ್ನೋದು ಸಾಧ್ಯ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಮಹಾಗೌರಿ ಯಾರು ಅಂತಾನೂ ಕೂಡ ನಾವು ತಿಳ್ಕೊಳ್ಳೋಣ. ಪರ್ವತರಾಜನ ಮಗಳಾಗಿ ಜನಿಸಿದ ಪಾರ್ವತಿ ದೇವಿಯು ಶಿವನಿಗಾಗಿ ಕಠಿಣ ತಪಸ್ಸನ್ನ ಮಾಡ್ತಾಳೆ. ಆಕಾಶವನ್ನ ಹೊದಿಕೆಯಾಗಿ, ಭೂಮಿಯನ್ನ ಹಾಸಿಗೆಯಾಗಿ, ಆಹಾರವಿಲ್ಲದೆ ಅತ್ಯಂತ ಕಠಿಣ ತಪಸ್ಸನ್ನ ಮಾಡ್ತಾಳೆ ಪಾರ್ವತಿ ದೇವಿ. ಈ ತಪಸ್ಸಿಗೆ ಮೆಚ್ಚಿದ ಪರಶಿವನು ಪ್ರತ್ಯಕ್ಷನಾಗಿ ಪಾರ್ವತಿಯನ್ನ ಮದುವೆಯಾಗ್ತಾನೆ ಸ್ನೇಹಿತರೆ. ಪಾರ್ವತಿಯ ದೇಹ ಕಠಿಣ ತಪಸ್ಸಿನಿಂದಾಗಿ ತುಂಬಾನೇ ಕಪ್ಪಾಗಿ ಹೋಗುತ್ತೆ. ಹೀಗಾಗಿ ಶಿವನೇ ಪವಿತ್ರ ಗಂಗಾ ನದಿಯಲ್ಲಿ ಆಕೆಯ ದೇಹವನ್ನ ತೊಳೆದು ಆಕೆಯನ್ನ ಪ್ರಕಾಶಮಾನಳಾಗಿ ಮಾಡ್ತಾನಂತೆ. ನಂತರ ಈಕೆಯನ್ನ ಮಹಾಗೌರಿ ಅಂತ ಕರೆಯಲಾಯಿತು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಮಹಾಗೌರಿಯ ಈ ಒಂದು ಪೂಜೆಯನ್ನ ಮಾಡೋದ್ರಿಂದ ನವರಾತ್ರಿಯಲ್ಲಿ ನಮ್ಗೆ ಏನೆಲ್ಲ ಫಲಾನುಫಲಗಳು ದೊರೆಯುತ್ತೆ ಅಂತ ನೋಡೋದಾದ್ರೆ, ಮಹಾಗೌರಿ ಶುದ್ಧತೆ, ಪ್ರಶಾಂತತೆ ಮತ್ತು ಶಾಂತಿಯನ್ನ ಸಾಂಕೇತಿಸುವಂತ ಒಬ್ಬ ದೇವಿ ಅಂತಾನೆ ಹೇಳ್ಬಹುದು. ನವರಾತ್ರಿಯಲ್ಲಿ ಮಹಾಗೌರಿಯನ್ನ ಪೂಜಿಸುವ ಪ್ರತಿಯೊಬ್ಬರಿಗೂ ಕೂಡ ಬಹಳಷ್ಟು ಪುಣ್ಯ ಫಲಗಳು ಸಿಗ್ತಾ ಹೋಗುತ್ತೆ. ಜೀವನ ಜೀವನದಲ್ಲಿ ಎಂಥದ್ದೇ ದುಃಖಗಳಿರ್ಲಿ, ಸಂಕಷ್ಟಗಳಿರ್ಲಿ, ಆದಷ್ಟು ಬೇಗನೆ ಪರಿಹಾರವಾಗಿ ಶೀಘ್ರ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗೇನೆ ಏನೇ ಕೋರಿಕೆ ಇಟ್ಟು ನವರಾತ್ರಿಯಲ್ಲಿ ಮಹಾಗೌರಿಯನ್ನ ಪೂಜೆ ಮಾಡಿದ್ರು ಕೂಡ ಅವೆಲ್ಲಾ ಕೋರಿಕೆಗಳು ಶೀಘ್ರವಾಗಿ ಫಲ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಜೀವನದಲ್ಲಿ ಅಂದುಕೊಂಡಂತಹ ಗುರಿ ಮುಟ್ಟಲು ತಾಯಿ ಆಶೀರ್ವಾದವನ್ನ ನೀಡ್ತಾಳೆ ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಮಹಾಗೌರಿಯು ನಾಲ್ಕು ಕೈಗಳನ್ನ ಹೊಂದಿದ್ದು, ಒಂದು ಬಲಗೈಯಲ್ಲಿ ತ್ರಿಶೂಲ ಮತ್ತು ಎರಡನೇ ಬಲಗೈಯಲ್ಲಿ ಅಭಯ ಮುದ್ರೆ, ಇನ್ನೊಂದು ಕೈಯಲ್ಲಿ ಢಮರು, ಇನ್ನೊಂದರಲ್ಲಿ ವರದ ಮುದ್ರೆಯನ್ನ ಹಿಡಿದಿದ್ದಾಳೆ. ಈಕೆಯ ವಾಹನ ಗೂಳಿಯಾಗಿದೆ ಸ್ನೇಹಿತರೆ. ಇನ್ನು ಮಹಾಗೌರಿಗೆ ಅತ್ಯಂತ ಪ್ರಿಯವಾದ ಹೂವು ಅಂತಂದ್ರೆ ಸುಗಂಧ ಭರಿತವಾದ ಮಲ್ಲಿಗೆ ಹೂವು ತುಂಬಾನೇ ಪ್ರಿಯವಾದದ್ದು.
ಮಲ್ಲಿಗೆ ಹೂವನ್ನ ನೀವು ಹಾಕಿ ಈ ದೇವತೆಯನ್ನ ಪೂಜೆಯನ್ನ ಮಾಡ್ಬೋದು. ಇನ್ನ ಪೂಜೆಯನ್ನ ಮಾಡೋದಕ್ಕೆ ಶುಭ ಮುಹೂರ್ತ ಯಾವಾಗ ಅಂತ ನೋಡೋದಾದ್ರೆ ನವರಾತ್ರಿಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಿಕೊಳ್ಳುವಂತದ್ದು ತುಂಬಾನೇ ವಿಶೇಷ ಫಲಗಳು ದೊರೀತಾ ಹೋಗುತ್ತೆ. ಹಾಗೇನೆ ರಾಹುಕಾಲ ಮತ್ತು ಯಮಗಂಡಲ ಕಾಲವನ್ನ ಹೊರತುಪಡಿಸಿ ನೀವು ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ಅದೇ ರೀತಿ ನವರಾತ್ರಿಯಲ್ಲಿ ತುಂಬಾನೇ ವಿಶೇಷವಾಗಿ ಸಾಯಂಕಾಲದ ಸಮಯ ಅಥವಾ ಗೋಧೂಳಿ ಸಮಯದಲ್ಲೂ ನೀವು ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಇಷ್ಟೂ ಶುಭ ಮುಹೂರ್ತದಲ್ಲೂ ನೀವು ನವರಾತ್ರಿಯಲ್ಲಿ ಮಹಾಗೌರಿಯನ್ನ ಪೂಜೆಯನ್ನ ಮಾಡಬಹುದು. ಇನ್ನು ಈ ದೇವತೆಗೆ ತುಂಬಾನೇ ಪ್ರಿಯವಾದಂತ ನೈವೇದ್ಯ ಯಾವುದು ಅಂತ ನೋಡೋದಾದ್ರೆ ತೆಂಗಿನ ಕಾಯಿಯಿಂದ ಮಾಡಿದಂತ ಯಾವುದೇ ಸಿಹಿ ನೈವೇದ್ಯ ಆಗಿರ್ಬೋದು ಈ ದೇವತೆಗೆ ಅರ್ಪಿಸ್ಬೋದು. ಇನ್ನು ಪೂಜಾ ವಿಧಾನ ಯಾವ ರೀತಿ ಅಂತ ನೋಡೋದಾದ್ರೆ ಬೆಳಿಗ್ಗೆ ಬೇಗನೆ ಎದ್ದು ನಾವು ಸ್ನಾನವನ್ನ ಮಾಡಿ ಮಡಿ ಬಟ್ಟೆಯನ್ನ ಉಟ್ಟಿ ನಾವು ದೇವರಿಗೆ ಅರಿಶಿಣ, ಕುಂಕುಮ, ಶ್ರೀಗಂಧ, ಹೂವು, ಅಕ್ಷತೆಯನ್ನ ಅರ್ಪಿಸ್ಬೇಕು. ಹಾಗೇನೆ ದೇವರಿಗೆ ತುಪ್ಪದ ದೀಪ, ಧೂಪ, ನೈವೇದ್ಯವನ್ನ ಅರ್ಪಿಸಿ ನಾವು ಮಂತ್ರಗಳನ್ನ ಪಠಣೆಯನ್ನ ಮಾಡ್ಬೇಕು. ವಿಶೇಷವಾಗಿ ನವರಾತ್ರಿಯಲ್ಲಿ ಸಾಯಂಕಾಲದ ಸಮಯದಲ್ಲಿ ಲಲಿತ ಸಹಸ್ರನಾಮವನ್ನ ಹೇಳುವಂಥದ್ದು, ಮಹಾಗೌರಿಯ ಮಂತ್ರವನ್ನ ನಾವು ಪಠಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇನ್ನು ಮಹಾಗೌರಿಯ ಮೂಲ ಮಂತ್ರ ಯಾವುದು ಅಂತ ನೋಡೋದಾದ್ರೆ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಎಂಬ ಮಂತ್ರವನ್ನ ನಾವು ಹೇಳ್ಕೋಬಹುದು. ಇನ್ನು ತುಂಬಾನೇ ಸರಳವಾದ ಮಂತ್ರ ಅಂದ್ರೆ ಓಂ ದೇವಿ ಮಹಾಗೌರಿ ನಮಃ ಎಂಬ ಮಂತ್ರವನ್ನು ಕೂಡ ನಾವು ಹೇಳ್ಬೋದು ಸ್ನೇಹಿತರೆ. ಇಷ್ಟು ಸರಳವಾಗಿ ಪೂಜೆಯನ್ನ ಮಾಡಿ ಕೊನೆಯಲ್ಲಿ ಮಹಾಮಂಗಳಾರತಿಯನ್ನ ಮಾಡುವಂತದ್ದು ತುಂಬಾನೇ ವಿಶೇಷವಾದ ಫಲಗಳನ್ನ ನವರಾತ್ರಿಯಲ್ಲಿ ಕೊಡ್ತಾ ಬರುತ್ತೆ ಸ್ನೇಹಿತರೆ. ನವರಾತ್ರಿಯಲ್ಲಿ ಪ್ರತಿ ಒಂದು ದಿನನೂ ಕೂಡ ಪೂಜೆಯನ್ನ ಮಾಡುವುದು ಅವರವರ ಭಾಗ್ಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಪ್ರತಿ ಒಂದು ದಿನನೂ ಕೂಡ ತಪ್ಪದಲ್ಲೇ ಪೂಜೆಯನ್ನ ಮಾಡಿ. ನೋಡಿರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.